ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನದ ಕತ್ತಲಿನಿಂದ ಕುರುಡಾಗಿದ್ದವನ ಕಣ್ಣನ್ನು ಜ್ಞಾನವೆಂಬ ದೀಪದಿಂದ ತೆರೆಸಿದ ಗುರುವಿಗೆ ಪ್ರಣಾಮಗಳು. ಎಲ್ಲರಿಗೂ ನಮಸ್ಕಾರ. ನಾನು ವಾಣಿ ರವಿಕುಮಾರ್ ಮಾತಾಡ್ತಾ ಇದ್ದೀನಿ. ನಮ್ಮ ಸನಾತನ ಧರ್ಮದಲ್ಲಿ ಗುರುವಿನ ಪ್ರಾಮುಖ್ಯತೆಯನ್ನು ಯಮಧರ್ಮ ಹೇಳುತ್ತಿದ್ದಾನೆ. ಉಪನಿಷತ್ ಪದದ ಅರ್ಥವೇ ಗುರುವಿನ ಸಮೀಪದಲ್ಲಿ ಕುಳಿತು ಕೇಳಿದ್ದು ಎಂದು. ಲೌಕಿಕ ವ್ಯವಹಾರಗಳಲ್ಲಿ ಮುಳುಗಿದವರಿಗೆ ಬ್ರಹ್ಮಜ್ಞಾನ ಮೊದಲು ಅರ್ಥವಾಗದ ಪದಜಾಲದಂತೆಯೇ ತೋರುತ್ತದೆ. ಅದಕ್ಕೆ ಯೋಗ್ಯತೆ ಪಡೆದಿರಬೇಕು, ಚಿತ್ತ ಶುದ್ಧವಾಗಿರಬೇಕು, ಶ್ರದ್ಧೆ ಇರಬೇಕು, ಏಕಾಗ್ರತೆ ಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಸರಿಯಾದ ಗುರುವಿನ ಮಾರ್ಗದರ್ಶನವಿಲ್ಲದೆ ಆತ್ಮಜ್ಞಾನ ಕಲಿಯುವುದು ಅಸಾಧ್ಯ. ಯಮ ಹೇಳುತ್ತಿದ್ದಾನೆ, ಉತ್ತಿಷ್ಠತ ಜಾಗ್ರತ ಪ್ರಾಪ್ಯ ವರಾನ್ನಿಬೋಧತ ಕ್ಷುರಸ್ಯ ಧಾರಾ ನಿಶಿತಾ ದುರತ್ಯಯ ದುರ್ಗಂ ಪಥಸ್ತತ್ ಕವಯೋ ವದಂತಿ. ಎದ್ದೇಳಿ, ಎಚ್ಚರಗೊಳ್ಳಿ, ಶ್ರೇಷ್ಠವಾದ ಆಚಾರ್ಯರ ಬಳಿ ಸೇರಿ ಆತ್ಮತತ್ವವನ್ನು ತಿಳಿದುಕೊಳ್ಳಿ. ಕತ್ತಿಯ ಹರಿತವಾದ ಅಲುಗಿನಂತೆ ಆತ್ಮಜ್ಞಾನದ ದಾರಿಯು ದುಸ್ಸಾಧ್ಯವಾದದ್ದು ಮತ್ತು ದುರ್ಗಮವಾದದ್ದು ಎಂದು ಮೇಧಾವಿಗಳು ಹೇಳುತ್ತಾರೆ. ಗುರುವಿನ ಬಳಿಯೇ ಏಕೆ ಹೋಗಬೇಕು ಎಂದು ಆಧುನಿಕ ವಿದ್ಯಾವಂತರು ಕೇಳಬಹುದು. ಎಷ್ಟೇ ಬುದ್ಧಿವಂತನಾದರೂ ಸ್ವತಂತ್ರವಾಗಿ ಶಾಸ್ತ್ರ ಅಧ್ಯಯನ ಮಾಡಬಾರದು. ಸದಾಚಾರಿಯಾದ ಗುರುವಿನ ಮೂಲಕವೇ ಶಾಸ್ತ್ರಾಧ್ಯಯನ ಮಾಡಬೇಕೆಂಬುದು ನಮ್ಮ ಸಂಪ್ರದಾಯ ಹಾಗೂ ನಿಯಮ. ಬೆರಳಚ್ಚಿನ ಯಂತ್ರವನ್ನು ಉಪಯೋಗಿಸುವ ಸಣ್ಣ ಕೆಲಸವನ್ನು ಕಲಿಸಲು ಒಬ್ಬ ಶಿಕ್ಷಕನು ಅಗತ್ಯವೆಂದ ಮೇಲೆ ಮಹಾರಹಸ್ಯ ಜ್ಞಾನವಾದ ಬ್ರಹ್ಮವಿದ್ಯೆ ಎಂದು ಕಲಿಯಲು ಗುರುವಿನ ಅಗತ್ಯ ಇರಲೇಬೇಕಲ್ಲವೇ? ಅಂತಹ ಗುರು ಹೇಗಿರಬೇಕು ಹಾಗೂ ಹೇಗಿರಬಾರದು ಎಂದು ಇಲ್ಲಿ ಯಮಧರ್ಮ ಹೇಳುತ್ತಿದ್ದಾನೆ. ಕೆಲವು ಅಜ್ಞಾನಿಗಳು ಇಂದ್ರಿಯಕ್ಕೆ ಪ್ರಿಯವಾದ ಅನಿತ್ಯವಾದ ವಸ್ತುಗಳನ್ನು ಹಾಗೂ ಧನ ಕನಕಗಳನ್ನು ಸುತ್ತಲೂ ಸಂಗ್ರಹಿಸಿಟ್ಟುಕೊಂಡು ಅವುಗಳ ಮದದಿಂದ ತಮ್ಮ ಸಮಾನರು ಯಾರೂ ಇಲ್ಲ ಎಂದು ಮೆರೆಯುತ್ತಿರುತ್ತಾರೆ. ಹಾಗೆ ಅವರಿವರಿಂದ ವಿಷಯ ಸಂಗ್ರಹಿಸಿ ಪುಸ್ತಕಗಳನ್ನು ಓದಿ ತಾವು ಜ್ಞಾನಿಗಳು, ವಿದ್ಯಾವಂತರು ಎಂದು ಭಾವಿಸಿ ಬೇರೆಯವರಿಗೂ ಬೋಧಿಸಲು ತೊಡಗುತ್ತಾರೆ. ಆದರೆ ಬರೀ ಪುಸ್ತಕ ಜ್ಞಾನದಿಂದ ವಿವೇಕ ಬರಲು ಸಾಧ್ಯವಿಲ್ಲ. ಅಲ್ಪವಿದ್ಯಾ ಮಹಾಗರ್ವ ಎಂಬ ಮಾತು ಇಂಥವರಿಗೆ ಅನ್ವಯವಾಗುತ್ತದೆ. ಅನುಭವ ಜ್ಞಾನವಿಲ್ಲದ ಶುಷ್ಕ ಪಾಂಡಿತ್ಯ ಗಳಿಸಿರುವವನು ಇತರಿಗೆ ಬೋಧಿಸುವುದು ಒಬ್ಬ ಕುರುಡ ಉಳಿದ ಕುರುಡರಿಗೆ ದಾರಿ ತೋರಿಸಿ ಕರೆದುಕೊಂಡು ಹೋದಂತೆ.
ಯಮ ಹೇಳುತ್ತಿದ್ದಾನೆ, ಆತ್ಮನ ವಿಷಯವನ್ನು ಬಹುಜನರು ಕೇಳಬೇಕೆಂದು ಬಯಸಿದರೂ ಸಿಕ್ಕುವುದಿಲ್ಲ. ಏಕೆಂದರೆ ಆತ್ಮನನ್ನು ಕುರಿತು ಮಾತನಾಡುವವರು ವಿರಳ, ಅವರನ್ನು ಹುಡುಕಿಕೊಂಡು ಹೋಗಬೇಕು. ಹಾಗೂ ಆತ್ಮಜ್ಞಾನದ ಬಗ್ಗೆ ಶ್ರವಣ ಮಾಡಿದರೂ ಕೇಳಿದವರೆಲ್ಲರಿಗೂ ಅದು ಅರ್ಥವಾಗುವುದಿಲ್ಲ, ಏಕೆಂದರೆ ಇದನ್ನು ಅವನು ಇದುವರೆಗೂ ಕೇಳಿಲ್ಲ. ವೇದಾಂತವನ್ನು ಎಲ್ಲಿ ಬೇಕಾದರೂ ಪ್ರಚಾರ ಮಾಡಲಿ, ಎಷ್ಟೇ ಪ್ರವಚನ ನಡೆಸಿದರೂ ಅದನ್ನು ಕೇಳಲು ಆಸಕ್ತಿಯುಳ್ಳವರು ಮಾತ್ರ ಬರುತ್ತಾರೆ. ಇದರಲ್ಲಿ ಆಸಕ್ತಿ ಇರುವುದೇ ಇದರ ಮೊದಲ ಅರ್ಹತೆ. ಇದು ಕೂಡ ಒಂದು ಪ್ರಕೃತಿ ನಿಯಮ. ಇದು ಸಾಮಾನ್ಯರಿಗೆ ಎಟುಕದ ಜ್ಞಾನ. ಶ್ರವಣ ಮಾಡಿದವರೆಲ್ಲ ಈ ಜ್ಞಾನ ಪಡೆಯುತ್ತಾರೆ ಎಂದು ಹೇಳುವಂತಿಲ್ಲ. ಇದಕ್ಕೆ ಸಂಸ್ಕಾರ ಬಲ, ಸಂಪ್ರದಾಯದ ಅಧ್ಯಯನ, ಗುರುವಿನ ಅನುಗ್ರಹ ಇರಬೇಕು. ಚಿತ್ತಶುದ್ಧಿಯನ್ನು ಮನಸ್ ಪಡೆದು ಮನಸ್ಸು ಪಕ್ವವಾಗಿರಬೇಕು. ಆಗ ಮಾತ್ರ ಗುರುವಿನ ಉಪದೇಶ ಅರ್ಥವಾಗಿ ಶಾಸ್ತ್ರಗಳ ಅಂತರಾರ್ಥ ಗೋಚರಿಸುವುದು. ಬ್ರಹ್ಮವಿದ್ಯೆಯ ಅಧ್ಯಯನಕ್ಕೆ ಯೋಗ್ಯ ಶಿಷ್ಯ ಸಿಗುವುದು ಅಪರೂಪವಾದರೆ ಅದನ್ನು ಬೋಧಿಸುವ ಗುರು ಸಿಗುವುದು ಇನ್ನೂ ಅಪರೂಪ. ಇಲ್ಲಿ ಗುರುವಾದವನು ಆತ್ಮಜ್ಞಾನ ಪಡೆದವನಾಗಿದ್ದರೆ ಮಾತ್ರ ಸಾಲದು, ಅವನು ಸಾಂಪ್ರದಾಯಿಕವಾಗಿ ಶಾಸ್ತ್ರಾಧ್ಯಯನ ಮಾಡಿದವನೂ ಆಗಿರಬೇಕು. ಅಂತಹ ಶ್ರೋತ್ರಿಯನು ಬ್ರಹ್ಮನಿಷ್ಠನೂ ಆದ ಗುರು ನಿಜಕ್ಕೂ ಅಪರೂಪ. ಆದ್ದರಿಂದಲೇ ಗುರುವೆನಿಸುವವನು ಆಶ್ಚರ್ಯಕರ ಅದ್ಭುತನಾದವನು ಎಂದು ಮೃತ್ಯುದೇವತೆಯು ಹೇಳಿರುವುದು. ನ ನರೇಣ ವರೇಣ ಪ್ರೋಕ್ತ ಏಷ ಸುವಿಜ್ಞೇಯೋ ಬಹುಧಾ ಚಿಂತ್ಯಮಾನಃ ಅನನ್ಯ ಪ್ರೋಕ್ತೆ ಗತಿರತ್ರ ನಾಸ್ತಿ ಅಣೀಯಾನ್ ಹ್ಯತರ್ಕ್ಯಮಣುಪ್ರಮಾಣಾತ್. ಹೀನ ಮನುಷ್ಯನ ಬೋಧನೆಯಿಂದ ಆತ್ಮವನ್ನು ತಿಳಿದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಅನೇಕರು ಅನೇಕ ಪ್ರಕಾರವಾಗಿ ಇವನನ್ನು ಚಿಂತಿಸುತ್ತಾರೆ. ಅನನ್ಯವಾದ ಗುರುವಿನಿಂದ ಹೇಳಲ್ಪಟ್ಟರೆ ಮಾತ್ರ ಈ ಆತ್ಮನ ವಿಷಯದಲ್ಲಿ ಸಂಶಯವಿರುವುದಿಲ್ಲ. ಏಕೆಂದರೆ ಅಣುಪ್ರಮಾಣಕ್ಕಿಂತ ಸೂಕ್ಷ್ಮವಾಗಿರುವ ಆತ್ಮನು ತರ್ಕಕ್ಕೆ ಸಿಗುವುದಿಲ್ಲ. ಆತ್ಮನನ್ನು ಬೋಧಿಸುವ ಗುರು ಯೋಗ್ಯತೆ ಪಡೆದಿರಬೇಕು, ಅವನು ಪಾಪದೂರನಾಗಿರಬೇಕು, ಶಾಸ್ತ್ರ ಸಾರ ತಿಳಿದಿರಬೇಕು. ಗುರು ಪರಿಶುದ್ಧನಾಗಿದ್ದರೆ ಮಾತ್ರ ಪವಿತ್ರಾತ್ಮನಾದ ಪರಬ್ರಹ್ಮನನ್ನು ತಿಳಿದುಕೊಳ್ಳಲು ಸಾಧ್ಯ. ಇಲ್ಲಿ ಅನನ್ಯವಾದ ಗುರು ಎಂದರೆ ಅವನಿಗೆ ಆತ್ಮಜ್ಞಾನದ ಅನುಭವ ಆಗಿರಬೇಕು. ಒಬ್ಬ ನಿಜವಾದ ಆತ್ಮಜ್ಞಾನಿ ಮಾತ್ರ ನಿಜವಾದ ಗುರುವಾಗಬಲ್ಲ. ಅವನಲ್ಲಿ ಆತ್ಮ ಸಾಕ್ಷಾತ್ಕಾರದ ಅನುಭವ ದೀಪದಂತೆ ಉರಿಯುತ್ತಿರಬೇಕು. ಆಗ ಮಾತ್ರ ಅವನು ಮತ್ತೊಬ್ಬನಿಗೆ ಬೆಳಕು ಕೊಡಬಲ್ಲ. ಯೋಗ್ಯ ಗುರುವಿಗೆ ಯೋಗ್ಯ ಶಿಷ್ಯ ಸಿಕ್ಕುವುದೊಂದು ಅಭೂತಪೂರ್ವ ಸಮಾಗಮ. ದೊಡ್ಡ ಒಂದು ಮೋಡ ಮತ್ತೊಂದು ಮೋಡವನ್ನು ಸಂಧಿಸಿದಾಗ ಫಳಾರ್ ಎಂದು ಹೇಗೆ ಮಿಂಚುವುದೋ ಹಾಗೆ ಇಲ್ಲಿ ಜ್ಞಾನ ಮಿಂಚುತ್ತದೆ. ಆತ್ಮಜ್ಞಾನದ ಅನುಭವವಿಲ್ಲದೆ ಎಂತಹ ಪಾಂಡಿತ್ಯದ ಭಾಷೆಯನ್ನು ಉಪಯೋಗಿಸಿದರೂ ಸಾರ್ಥಕವಾಗುವುದಿಲ್ಲ.
ಶಿಷ್ಯನೇ ಗುರುವಿನ ಮಾನಸ ಪುತ್ರ. ಗುರು ತನ್ನದನ್ನೆಲ್ಲ ಶಿಷ್ಯನಿಗೆ ಕೊಟ್ಟು ಅವನ ಹೃದಯದಲ್ಲಿ ವಾಸ ಮಾಡುತ್ತಾನೆ. ಗತಿರತ್ರ ನಾಸ್ತಿ ಎಂದರೆ ಇಂತಹ ಗುರುವಿನಿಂದ ಬೋಧಿಸಲ್ಪಟ್ಟ ಆತ್ಮಜ್ಞಾನ ಪಡೆದವನು ಜೀವನ್ಮುಕ್ತನಾಗುವುದರಿಂದ ಅವನಿಗೆ ಸಂಸಾರದ ಯಾವ ಅಲೆದಾಟವೂ ಇರುವುದಿಲ್ಲ. ಅವನು ಜನ್ಮ ಮೃತ್ಯುವಿನ ವಿಷವರ್ತುಲದಿಂದ ಒಂದೇ ಸಲಕ್ಕೆ ಪಾರಾಗುವನು. ಅಣುವಿಗಿನ್ನ ಸೂಕ್ಷ್ಮವಾಗಿರುವ ಆತ್ಮನು ತರ್ಕಕ್ಕೆ ಸಿಕ್ಕುವವನಲ್ಲ. ಇದೊಂದು ಸಾಕ್ಷಾತ್ತಾಗಿ ಸಿಕ್ಕುವ ಅನುಭವ. ಇದನ್ನು ತರ್ಕದಿಂದ ಪಡೆಯಲಾಗುವುದಿಲ್ಲ. ಪ್ರಪಂಚದಲ್ಲಿ ಎಲ್ಲವೋ ಎಲ್ಲೋ ಕೆಲವು ಸ್ಥೂಲ ವಸ್ತುಗಳು ಮಾತ್ರ ತರ್ಕದ ಬಲೆಗೆ ಸಿಗುತ್ತವೆ. ಇಂದ್ರಿಯಾತೀತವಾದ ಪರ ಪರಮಾತ್ಮ ಸತ್ಯವನ್ನು ನಾವು ಅನುಭವಿಸಬಹುದೇ ಹೊರತು ವಿಚಾರದಿಂದ ಪಡೆಯಲಾಗುವುದಿಲ್ಲ ಎನ್ನುತ್ತಾನೆ ಯಮಧರ್ಮ.
ಕಠೋಪನಿಷತ್ತಿನ ಯಮಧರ್ಮನ ಮುಂದಿನ ಉಪದೇಶಕ್ಕಾಗಿ ನನ್ನ ಮುಂದಿನ ವಿಡಿಯೋವನ್ನು ನಿರೀಕ್ಷಿಸಿ.